Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಗ್ರಾಮ ಲೆಕ್ಕಿಗರು ಹಾಗೂ ಗ್ರಾಮ ಸಹಾಯಕರಿಂದ ಇಂದಿನಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಳ್ಳಲಾಯಿತು. ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂತೆ ಗ್ರಾಮದ ಸಮಗ್ರ ಮಾಹಿತಿ ಒದಗಿಸಲು ಗ್ರಾಮ ಲೆಕ್ಕಿಗಳು ಸೇರಿದಂತೆ ಗ್ರಾಮ ಸಹಾಯಕರು ತಮ್ಮದೇ ಆದ ಸರ್ಕಾರದ ಕೆಲಸ ದೇವರ ಕೆಲಸ ಎಂದು ತಮ್ಮ ಕಾರ್ಯವನ್ನು ಚಾಚು ತಪ್ಪದೆ ನಿರ್ವಹಿಸುತ್ತಿದ್ದು, ಈವರೆಗೂ ನಮ್ಮೆಲ್ಲರಿಗೂ ಸರ್ಕಾರದ ವತಿಯಿಂದ ಗ್ರಾಮ ಲೆಕ್ಕಿಗರು ಸೇರಿದಂತೆ ಗ್ರಾಮ ಸಹಾಯಕರುಗಳಿಗೆ ಕನಿಷ್ಠ ಸೌಲಭ್ಯಗಳನ್ನು ನೀಡದೆ, ಸರ್ಕಾರ ರಜೆಗಳನ್ನು ಪರಿಗಣಿಸದೆ ನಮ್ಮೆಲ್ಲರಿಗೂ ಕೆಲಸವನ್ನ ಮಾಡಿ ಎಂದು ಒತ್ತಡ ಹೇರುತ್ತಿರುವುದು ನಮ್ಮೆಲ್ಲರಿಗೂ ಮಾಡುತ್ತಿರುವ ಅನ್ಯಾಯವಾಗಿದೆ. ಅದಕ್ಕಾಗಿಯೇ ನಾವು ಇಂದು ಕಪ್ಪು ಬಟ್ಟೆ ಧರಿಸಿ ಧರಣಿ ಮಾಡುವುದಾಗಿ ನಿರ್ಧಾರ ತೆಗೆದುಕೊಂಡು ರಾಜ್ಯಾದ್ಯಂತ ಧರಣಿ ಮಾಡುತ್ತಿದ್ದೇವೆ ಎಂದು ಗ್ರಾಮ ಲೆಕ್ಕಿಗರ ತಾಲೂಕು ಸಂಘದ ಅಧ್ಯಕ್ಷರಾದ ನಾಗರಾಜ ಚೋಳಂನವರು ಹೇಳಿದರು. ಅವರು ನಮ್ಮ ಪ್ರತಿಧ್ವನಿ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ, ನಮ್ಮೆಲ್ಲರ ಸಮಸ್ಯೆ ಈಡೇರುವವರೆಗೂ ನಾವು ನಮ್ಮ ಅನಿರ್ದಿಷ್ಟಾವಧಿಯ ಧರಣಿ ಹಿಂಪಡೆಯುವುದಿಲ್ಲವೆಂದು ಶಿರಹಟ್ಟಿ ತಾಲೂಕಾಡಳಿತ ಕಚೇರಿಯ ಮುಂದೆ ಧರಣಿ ನಡೆಸುತ್ತಿದ್ದು, ನಮ್ಮನ್ನ ಜೀತದಾಳುಗಳಂತೆ ಸರ್ಕಾರ ನಡೆಸಿಕೊಳ್ಳುತ್ತಿದ್ದು, ಇನ್ನೂ ಹೆಚ್ಚಿನ ತಂತ್ರಾಂಶಗಳನ್ನು ನಮಗೆ ನೀಡಿ ಅದರಲ್ಲಿ ಎಲ್ಲ ವಿವರಗಳನ್ನು ಭರ್ತಿ ಮಾಡುವಂತೆ ಮೇಲಾಧಿಕಾರಿಗಳು ಸತಾಯಿಸುತ್ತಿದ್ದು, ನಮಗೆ ನಮ್ಮದೇ ಆದ ಸ್ವತಂತ್ರ ಕುಟುಂಬಗಳಿದ್ದು, ನಮ್ಮ ಕುಟುಂಬಗಳ ಹಿತದೃಷ್ಟಿಯಿಂದ ನಾವು ನಮ್ಮ ಕುಟುಂಬದೊಂದಿಗೆ ವಾರಕ್ಕೊಮ್ಮೆಯಾದರೂ ಪ್ರೀತಿಯಿಂದ ಬಾಳಲು ಕೂಡ ಅನುವು ಮಾಡಿಕೊಡದೆ ಬರೀ ಕೆಲಸ ಕೆಲಸ ಮಾಡಿ ಎಂದು ಒತ್ತಡ ಹೇರುತ್ತಿರುವುದು ಎಷ್ಟು ಸರಿ? ನಮ್ಮನ್ನ ಸರ್ಕಾರಿ ರಜಾ ದಿನಗಳಲ್ಲಿಯೂ ಕೂಡ ನಮಗೆ ಕೆಲಸ ಮಾಡಲು ಹೇಳುತ್ತಾರೆ. ಈಗ ಎಲ್ಲ ಕೆಲಸವನ್ನ ಆನ್ಲೈನ್ ತಂತ್ರಾಂಶಗಳ ಮೂಲಕ ಮಾಡಬೇಕು. ಅದಕ್ಕೆ ಬೇಕಾದ ಸೂಕ್ತವಾದ ಮೊಬೈಲ್, ಲ್ಯಾಪ್ಟಾಪ್ಗಳು ನೀಡದೆ ನಮ್ಮೆಲ್ಲರಿಗೂ ಇಲ್ಲದ ಕಿರಿಕಿರಿ ನೀಡಿ ಸರ್ಕಾರ ನಮ್ಮೆಲ್ಲರ ವೈಯಕ್ತಿಕ ಜೀವನಕ್ಕೆ ಅನ್ಯಥಾ ತೊಂದರೆ ನೀಡುತ್ತಿದೆ. ನಮಗೆಲ್ಲರಿಗೂ ಸರ್ಕಾರ ಇವೆಲ್ಲ ತಂತ್ರಾಂಶಗಳಲ್ಲಿ ಎಲ್ಲ ವಿವರಗಳನ್ನು ಭರ್ತಿ ಮಾಡಲು ಸೂಕ್ತ ಲ್ಯಾಪ್ಟಾಪ್, ಮೊಬೈಲ್ ನೀಡುವುದಲ್ಲದೆ ಜೊತೆಗೆ ನಮಗೆ ಸರ್ಕಾರ ನಿಗದಿಪಡಿಸಿರುವ ಸೂಕ್ತ ರಜಾ ದಿನಗಳನ್ನು ಬಿಟ್ಟು ಸರ್ಕಾರ ನಿಗದಿಪಡಿಸಿರುವ ಕಾರ್ಯದಿನಗಳಲ್ಲಿ ಏನೇ ಕೆಲಸ ಕೊಟ್ಟರೂ ಕೂಡ ನಾವು ಕೆಲಸ ಮಾಡಲು ಸಿದ್ಧರಿದ್ದೇವೆ. ಅನ್ಯಥಾ ನಮಗೆಲ್ಲರಿಗೂ ರಜೆ ದಿನಗಳಲ್ಲಿ ಕೆಲಸ ಮಾಡಬೇಕು ಎನ್ನುವುದು ಎಷ್ಟರ ಮಟ್ಟಿಗೆ ಸರಿ? ನಮ್ಮಲ್ಲಿ ಕೂಡ ಪತಿ ಪತ್ನಿಯರ ವರ್ಗಾವಣೆಗೆ ಅವಕಾಶ ಮಾಡಿಕೊಡಬೇಕು. ಕೆಲಸದ ಒತ್ತಡದಿಂದಾಗಿ ರಾಜ್ಯಾದ್ಯಂತ ಈಗಾಗಲೇ ಐವತ್ತಕ್ಕೂ ಹೆಚ್ಚು ಗ್ರಾಮ ಲೆಕ್ಕಾಧಿಕಾರಿಗಳು ಕೆಲಸದ ಒತ್ತಡದಿಂದ ಮೃತಪಟ್ಟಿದ್ದಾರೆ ಎಂದು ಧರಣಿ ನಿರತ ಗ್ರಾಮ ಲೆಕ್ಕಿಗರ ತಾಲೂಕು ಸಂಘದ ಅಧ್ಯಕ್ಷರಾದ ನಾಗರಾಜ ಚೋಳಂನವರು ತಮ್ಮ ಇಂಗಿತವನ್ನು ವ್ಯಕ್ತಪಡಿಸಿದರು. ಗ್ರಾಮ ಸಹಾಯಕರ ಹುದ್ದೆಯನ್ನು ಕಾಯಂ ಮಾಡಿ ಅವರಿಗೂ ಭದ್ರತೆ ಒದಗಿಸಬೇಕು ಎಂದು ಈ ಸಂದರ್ಭದಲ್ಲಿ ಅವರು ಹೇಳಿದರು. ಈ ವೇಳೆ ಪ್ರವೀಣ ಭರಡಿ, ಪರಶುರಾಮ್ ತಳವಾರ್, ಶಂಭು ಹೆಬ್ಬಾಳ್, ನಾಗಪ್ಪ ರಾಠೋಡ್, ಶರಣು ಮೈನಾಳ್, ಶ್ರುತಿ ಮಡ್ಡಿ, ರಾಧಾ ದೇಸಾಯಿಪಟ್ಟಿ, ಸಿಪಿ ದಳಕೇರಿ, ಚನ್ನವೀರಸ್ವಾಮಿ ಸಿದನಾಯಕನಮಠ, ಮಾಬುಲಿ ಸನದಿ, ಮಂಜುನಾಥ್ ಇಮಡಿ, ಮಂಜುನಾಥ ಸನದಿ, ವಿದ್ಯಾ ಅಂಬಿಗೇರ್, ನಾಗರಾಜ್ ಉಡ್ಚಣ್ಣವರ್, ಗೋಣೆಪ್ಪ ಸನದಿ, ಸಂಜೀವ ಜೋಗಿನ್, ಬಿಎಫ್ ಜಿಣಗಿ ಸೇರಿದಂತೆ ಇನ್ನೂ ಅನೇಕ ಗ್ರಾಮ ಲೆಕ್ಕಿಗರು, ಸಹಾಯಕರು ಈ ವೇಳೆ ಉಪಸ್ಥಿತರಿದ್ದರು.
ಗ್ರಾಮ ಆಡಳಿತಾಧಿಕಾರಿಗಳೇನಿದ್ದೀವಿ, ಇವತ್ತು ನಮಗೆ ಸರ್ಕಾರದಿಂದ ಮೂಲ ಸೌಲಭ್ಯಗಳನ್ನು ನೀಡದ ನಮಗೆ ಕೆಲಸ ಕೇಳಕತ್ತಾರ. ನಮ್ಗೆ ಯಾವುದೇ ರೀತಿಯ ಪೆನ್ನು, ಪೆನ್ಸಿಲ್ಲು, ಪೇಪರು ಯಾವುದೇ ರೀತಿ ಸರ್ಕಾರ ಕೊಟ್ಟಿಲ್ಲ. ಬರೀ ಈಗೆಲ್ಲ ಈ ಕಂದಾಯ ಇಲಾಖೆ ಈಗೆಲ್ಲ ಡಿಜಿಟಲ್ ಎಲ್ಲ ಡಿಜಿಟಲೀಕರಣ ಆಗ ಆಗ ಆಗಾಕತ್ತತೆ. ಬರೀ ಮೊಬೈಲ್ ಆ್ಯಪ್ಗಳನ್ನು ತರ್ತಾ ಇದ್ದಾರೆ. ಯಾವುದೇ ರೀತಿಯ ಮೊಬೈಲ್ಗಳನ್ನು, ಲ್ಯಾಪ್ಟಾಪ್ಗಳನ್ನು ಯಾವುದೇ ರೀತಿಯಲ್ಲೂ ನಮ್ಗೆ ಕೊಟ್ಟಿಲ್ಲ ಸರ್ಕಾರ ಇಲ್ಲಿವರೆಗೂ. ಆದರೂ ಸಹ ನಮ್ಮ ಹತ್ರ ಕೆಲಸ ಕೇಳುತ್ತೆ. ಅದು ಎಷ್ಟು ಅದಕ್ಕೆ ಟೈಮು ಸಹಿತ ಕೇಳೋದಿಲ್ಲ. ಆಗಿದಾಗ ಈಗ ಕೇಳ್ತಾರೆ, ಆಗಿದ್ದಾಗ ಒಳಗೆ ರಿಪೋರ್ಟ್ ಕೊಡು ಅಂತಾರೆ. ಮತ್ತು ಯಾವುದೇ ರೀತಿಯ ಚಾವಡಿ ಇಲ್ಲ ನಮ್ಮ ಹಳ್ಳಿಗಳಲ್ಲಿ. ನಾವು ಈಗ ಗುಡಿ ಒಳಗೆ ಯಾವುದೇ ಒಂದು ಕಟ್ಟಿ ಒಳಗೆ ಕುತ್ಕೊಂಡು ನಾವು ಕೆಲಸ ಮಾಡ್ತೀವಿ. ಮತ್ತು ನಮಗೆ ಪ್ರಯಾಣ ಭತ್ಯೆ ಹೋಗಿ ಬರಲಿಕ್ಕೆ ಅದೆಲ್ಲ ಏನಿಲ್ಲ. ಒಟ್ಟು ಏನಪ್ಪ ಕೆಲಸ ಆಗ್ಬೇಕು. ನೀ ಮಳೆಗಾರ ಬಾ, ಗುಡಲಿರಲಿ ಎದಿರಲಿ, ಒಟ್ಟು ನೀನು ಬರ್ಬೇಕು ಬರ್ಬೇಕು ಬರ್ಬೇಕು. ಇದರಿಂದ ನಮ್ಮ ಗ್ರಾಮ ಆಡಳಿತಗಳು ಸುಮಾರು ಐವತ್ತು ಜನ ಅಧಿಕ ಒತ್ತಡದಿಂದ ಹೃದಯಾಘಾತದಿಂದ ತೀರ್ಕೊಂಡಾರ. ಮತ್ತು ನಮಗೆ ಇತ್ತಿತ್ತಲಾಗ ಮತ್ತೆ ಎರಡು ಮೂರು ಆ್ಯಪ್, ಒಟ್ಟು ಇಪ್ಪತ್ತು ಆ್ಯಪ್ಗಳನ್ನು ನಮ್ಮ ಸ್ವಂತ ಮೊಬೈಲ್ನಲ್ಲಿ ಇನ್ಸ್ಟಾಲ್ ಮಾಡಿಕೊಂಡು ನಾವು ಈ ರೀತಿ ಕೆಲಸ ಮಾಡ್ತಾಯಿದ್ವಿ. ಆದ್ದರಿಂದ ನಾವು ಏನಿಲ್ಲ, ಈ ಪ್ರತಿಭಟನೆ ಉದ್ದೇಶ ಏನಂದ್ರೆ ನಮಗೆ ಸರ್ಕಾರ ಕೆಲಸ ಕೇಳಿ ಮೂಲಭೂತ ಸೌಲಭ್ಯಗಳನ್ನು ನೀಡಲಿ ಅಂತ ನಾವು ಈ ಮೂಲಕ ನಾವು ಇವತ್ತು ಪ್ರತಿಭಟನೆ ಮಾಡಿ ಮನವಿಯನ್ನು ಕೊಡ್ತಾಯಿದ್ದೀವಿ ಸಾಯಂಕಾಲ ನಮ್ಮ ಸಾಹೇಬರಿಗೆ. ಅದೇ ರೀತಿ ನಮ್ಮ ಗ್ರಾಮ ಸಹಾಯಕರು ಸೇವಾ ಪದ್ಧತಿ ಅವರನ್ನು ಕಾಯಮಗೊಳಿಸ್ಬೇಕು ಅಂತಂದು ಹೇಳಿ ಸಹ ನಾವು ಈ ಮೂಲಕ ಆಗ್ರಹ ಮಾಡ್ತೀವಿ. ಅದೇ ರೀತಿ ಮತ್ತು ನಮಗೆ ಇದು ಇಪ್ಪತ್ತು ವರ್ಷ ಆದರೂ ನಮ್ಮ ಗ್ರಾಮ ಆಡಳಿತಕ್ಕೆ ಇನ್ನೂ ಒಂದು ಪ್ರಮೋಷನ್ ಇಲ್ಲ. ಆಲ್ರೆಡಿ ಅವ್ರಿಗೆ ರಿಟೈರ್ಡ್ ಆಗಿ ಬರತ್ತದಾರ. ಆದ್ದರಿಂದ ನಮ್ಗೆ ಅದೊಂದು ಏನೋ ಪದೋನ್ನತಿಯನ್ನು ಸಹ ನಮಗೆ ನೀಡಬೇಕಂತ ನಾವು ಈ ಮೂಲಕ ಕೇಳ್ಕೊಳ್ತೇವೆ.